ಬೆಂಗಳೂರಿಗೆ modi ಬಂದಿದ್ದಾರೆ. ಈಗ ತಾನೇ ಪ್ರಧಾನಿ ನರೇಂದ್ರ modi ಬೆಂಗಳೂರಿನ HAL ವಿಮಾನ ನಿಲ್ದಾಣಕ್ಕೆ ಬಂದಿಳಿದಿದ್ದಾರೆ. ಈಗ ಅವ್ರನ್ನ welcome ಮಾಡ್ಕೊಳ್ಳೋಕೆ, ರಿಸೀವ್ ಮಾಡ್ಕೊಳ್ಳೋಕೆ ಹೋಗಿರ್ತಾರೆ. ಕೆಲವೇ ಕ್ಷಣಗಳಲ್ಲಿ ನಮ್ಮ ಮೆಟ್ರೋ ಹಳದಿ ಮಾರ್ಗವನ್ನ ಪ್ರಧಾನಿ modi ಅವರು ಉದ್ಘಾಟನೆ ಮಾಡ್ತಾರೆ. ಬಹು ನಿರೀಕ್ಷಿತ ಲೈನ್ ಇದು. ಬೆಂಗಳೂರಿಗೆ ಪ್ರಧಾನಿ ನರೇಂದ್ರ modi ಅವರು ಬಂದಿದ್ದಾರೆ. HAL ವಿಮಾನ ನಿಲ್ದಾಣಕ್ಕೆ ಪ್ರಧಾನಿ modi ಬಂದಿಳಿದಿದ್ದಾರೆ. ಅವ್ರನ್ನ ಬಿಜೆಪಿಯ ಕೆಲ ನಾಯಕರು ಸೇರಿದಂತೆ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಹೋಗಿ ರಿಸೀವ್ ಮಾಡ್ಕೊಳ್ತಾರೆ ಅಂತ ಕಾಣುತ್ತೆ. ಕಾದ್ ನೋಡೋಣ ಇದು ಯಾರ್ಯಾರು ಇರ್ತಾರೆ ಅಲ್ಲಿ ರಿಸೀವ್ ಮಾಡ್ಕೊಳ್ಳೋ ಹತ್ರ ಅಂತ. ಬೆಂಗಳೂರಿಗೆ ಫೈನಲಿ ಪ್ರಧಾನಿ ನರೇಂದ್ರ modi ಅವರು ಬಂದಿಳಿದಿದ್ದಾರೆ. 10:30ಗೆ ಅಂತ ಹೇಳಲಾಗಿತ್ತು, ಒಂದು 5-6 ನಿಮಿಷ ಮುಂಚೆಯೇ ಬಂದಿದ್ದಾರೆ. ಇನ್ನು ಮುಂದಕ್ಕೆ ಅವರು ಬೆಂಗಳೂರಿನ ಒಳಗೆ ಎಂಟ್ರಿ, ಈಗ ಇಷ್ಟೊತ್ತು ಬೆಳಗ್ಗೆಯಿಂದ ಹೇಳ್ತಾ ಇದ್ವಲ್ಲ ಯಾವ್ಯಾವ ರೋಡ್ ಮುಖಾಂತರ ಎಲ್ಲೆಲ್ಲಿ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಕೆಲವೊಂದು ರೋಡ್ಗಳನ್ನು ಬಂದ್ ಬೇರೆ ಮಾಡಿದ್ದಾರೆ modi ಅವರು ಓಡಾಡುವಂತಹ ಸಲುವಾಗಿ, ದೇಶದ ಪ್ರಧಾನಿಗಳು ಬರ್ತಾ ಇದ್ದಾರೆ ಅನ್ನುವಂತಹ ಸಲುವಾಗಿಯೇ ಕೆಲವೊಂದು ರಸ್ತೆಗಳನ್ನ, ಫ್ಲೈಓವರ್ಗಳನ್ನ ಬಂದ್ ಮಾಡಿದ್ದಾರೆ. ಹೆಚ್ಚಿನ ಟೈಟ್ ಸೆಕ್ಯೂರಿಟಿಯನ್ನು ಕೊಡಲಾಗಿದೆ. ಇದರ ಮುಖೇನ ಇದೀಗ modi ಅವರು ಬೆಂಗಳೂರಿನ ಒಳಕ್ಕೆ ಎಂಟ್ರಿ ಕೊಡ್ತಾರೆ. ಈಗ ಆಲ್ರೆಡಿ ಬೆಂಗಳೂರಿಗೆ ಬಂದಿಳಿದಿದ್ದಾರೆ. HAL ವಿಮಾನ ನಿಲ್ದಾಣಕ್ಕೆ modi ಅವರ ಆಗಮನ ಆಗಿದೆ. ಹೂಗುಚ್ಛವನ್ನೆಲ್ಲ ಕೊಟ್ಟು ಅವ್ರನ್ನ ರಿಸೀವ್ ಮಾಡ್ಕೊಳ್ತಾರೆ. ಆ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ಕೂಡ ನಿಮ್ಮ ಮುಂದಿಡ್ತೀವಿ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಹೇಳಿ ಕೇಳಿ ಇವತ್ತು ಭಾನುವಾರ ರಜೆ, ಎಲ್ಲರೂ ಕೂಡ ಇಲ್ಲೇ ಇರ್ತಾರೆ. ಆಮೇಲೆ modi ಕೂಡ ಅಪಾರ ಪ್ರಮಾಣದ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಅಭಿಮಾನಿಗಳಿರ್ಲಿ ಬಿಡ್ಲಿ, ದೇಶದ ಪ್ರಧಾನಿಗಳು ಆ್ಯಂಡ್ ಇಷ್ಟೊಂದು ಹೈಪ್ ಕ್ರಿಯೇಟ್ ಮಾಡಿರುವಂತಹ ಪ್ರಧಾನಿಗಳು ಬರ್ತಾ ಇದ್ದಾರೆ ಅಂದಾಗ ನೋಡ್ಬಿಡೋಣ ಅಂತಾರೆ. ಫ್ಯಾನ್ಸ್ ಆಗೇ ಹೋಗ್ಬೇಕು ಅಂತಲ್ಲ, ಆ ಪಕ್ಷದ ಕಾರ್ಯಕರ್ತರಾಗೆ modi ಅವ್ರನ್ನ ನೋಡ್ಬೇಕು ಅಂತಲ್ಲ. ಅವರ ವಾಕ್ಚಾತುರ್ಯ, modi ದಿಟ್ಟತನ, ಕೆಲವೊಂದು ಡಿಸಿಷನ್ಗಳು, ಅವರೊಂದು ರೀತಿ ಮೀಡಿಯಾ ಹೀರೋ ಅವರು modi ಅವರು. ಈ ಹಿನ್ನೆಲೆಯಲ್ಲಿ ಅವರು ನೋಡ್ಬೇಕು ಅಂತ ರಜೆ ಇರುತ್ತಲ್ಲ, ಮಕ್ಕಳನ್ನು ಸಮೇತ ಕರ್ಕೊಂಡ್ಬಂದಿರ್ತಾರೆ ಕೆಲವೊಬ್ರು. ಸೊ ನಿರೀಕ್ಷಿತ ಪ್ರಮಾಣಕ್ಕಿಂತ ಹೆಚ್ಚಿನದಾಗಿ ಇವತ್ತು ಕಾರ್ಯಕರ್ತರು, ಫ್ಯಾನ್ಸ್ ಮತ್ತು ಜನರು ಸೇರೋದ್ರಲ್ಲಿ ಅನುಮಾನವೇ ಇಲ್ಲ. ಸೊ ಬೆಂಗಳೂರು welcome ನಮೋ ಅಂತ ಇದೆ ಈಗ modi ಅವರಿಗೆ. ಸ್ವಾಗತ ಸುಸ್ವಾಗತ ನಮ್ಮ ಬೆಂದಕಾಳೂರು ಕೆಂಪೇಗೌಡರ ನಾಡು ಬೆಂಗಳೂರಿಗೆ, ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಅಂತ. ಆಮೇಲೆ ಮೆಟ್ರೋ ಸಿಟಿ ಅಂತ ಕೂಡ ಬೆಂಗಳೂರು ಕರೆಸ್ಕೊಳ್ಳುತ್ತೆ. ಆ ಒಂದು ಗರಿಮೆಯನ್ನ ಇನ್ನಷ್ಟು ಜಾಸ್ತಿ ಮಾಡೋ ನಿಟ್ಟಿನಲ್ಲಿ ಇವತ್ತು ಯೆಲ್ಲೋ ಲೈನ್ ಉದ್ಘಾಟನೆಗೂ ಕೂಡ modi ಬರ್ತಾ ಇದ್ದಾರೆ. ಟೈಟ್ ಸೆಕ್ಯೂರಿಟಿಯೊಂದಿಗೆ modi ಅವ್ರನ್ನ welcome ಮಾಡ್ಕೊಳ್ಳೋಕೆ ಪೊಲೀಸ್ ಸರ್ಪಗಾವಲು ಒಂದ್ ಕಡೆ, ಎಲ್ಲವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಬೆಂಗಳೂರು ಸಂಪೂರ್ಣವಾಗಿ ಇವತ್ತು ಕೇಸರಿಮಯ, ಎಲ್ಲೆಲ್ಲೂ ಕೂಡ ಬಿಜೆಪಿಯ ಬಾವುಟಗಳು ರಾರಾಜಿಸ್ತಾ ಇದ್ದಾವೆ. ಆಮೇಲೆ ಸುಮಾರು 3-4 ವರ್ಷಗಳಿಂದ ಕಾಯ್ತಾ ಇದ್ವಿ ನಾವು. ಈಗ ಇವತ್ತು ಓಪನ್ ಆಗುತ್ತೆ, ನಾಳೆ ಓಪನ್ ಆಗುತ್ತೆ ಎಲ್ಲೋ ಲೈನ್ ಅಂತ. ಯಾಕಂದ್ರೆ ಆ IT corner ಅಂತ, ಕಾರಿಡಾರ್ ಅಂತ ಕರೆಸ್ಕೊಳ್ಳೋ ಆ ಭಾಗದಲ್ಲಿ ಪಾಪ ದೂರದಿಂದ ಓಡಾಡ್ತಾ ಇದ್ದವ್ರಿಗೆ ವಿಪರೀತ ಕಷ್ಟ ಆಗ್ತಾ ಇತ್ತು. ಆಗ ಯಾವಾಗ ಇಲ್ಲಿ ಮೆಟ್ರೋಗಳಿತ್ತಲ್ಲ, ಗ್ರೀನ್ ಲೈನ್ ಮತ್ತೆ ಪರ್ಪಲ್ ಲೈನ್, ಎಲ್ಲರೂ ಅಂದ್ಕೊಳ್ತಾ ಇದ್ರು, ಅಥವಾ ಇಲ್ಲೂ ಒಂದು ಮೆಟ್ರೋ ಆಗ್ಬಿಟ್ರೆ ಏನು ಚೆನ್ನಾಗಿರುತ್ತಲ್ವಾ, ಎಷ್ಟು ಅನುಕೂಲ ಆಗುತ್ತಲ್ವಾ, ವಿಪರೀತ ಈ ತಲೆನೋವಿಂದ ತಪ್ಪಿಸ್ಕೋಬೋದಪ್ಪ, ಟ್ರಾಫಿಕ್ಕು, ಓನ್ ವೆಹಿಕಲ್ಲು, ಆ ಕಿರ್ಕಿರಿ, ಹಾರನ್ ಸೌಂಡು ತುಂಬ, ಒಂದೊಂದ್ಸಲ ಪೀಕ್ ಅವರಲ್ಲಿ ಸಿಗಾಕೋಬಿಟ್ರೆ ಆಫೀಸಲ್ಲಿ ಬೈಸ್ಕೊಳ್ಬೇಕು, ಲೇಟ್ ಆಗುತ್ತೆ ಅಂತ.
ವಿಪರೀತ ಕಿರಿಕಿರಿ ಆಗ್ತಾಯಿತ್ತು. ಒಂದಂತೂ ನಿಜ ಹೇಳ್ತೀನಿ ಕೇಳಿ, ಏನೇ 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 ಸೊಲ್ಯೂಷನ್ಗಳನ್ನು ಹುಡುಕಿದ್ರು ಬೆಂಗಳೂರಿನಲ್ಲಿ ಟ್ರಾಫಿಕ್ ಕಿರಿಕಿರಿ ಅಂತೂ ಕಡಿಮೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಯಾವಾಗ ಮೆಟ್ರೋ ಅನ್ನೋದು ಎಂಟ್ರಿ ಕೊಡ್ತೋ ಆಗಿನಿಂದ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗಿದೆ. ಜಸ್ಟ್ ಇಮ್ಯಾಜಿನ್, ಮೆಟ್ರೋನೇ ಇರಲಿಲ್ಲ ಬೆಂಗಳೂರಲ್ಲಿ. ಈಗಿರೋ ಪೀಕ್ ಅವರ್ಸಲ್ಲಿ ಟ್ರಾಫಿಕ್ ಇರುತ್ತಲ್ಲ, ಇದು ಇನ್ನೂ 10-15 ಪಟ್ಟು ಜಾಸ್ತಿ ಆಗ್ಬಿಡ್ತಿತ್ತೇನೋ. ಅದನ್ನು ತಗ್ಗಿಸುವ ನಿಟ್ಟಿನಲ್ಲಿ ಎಲ್ಲೋ ಲೈನ್ ಬರ್ತಾ ಇದೆ. ಕಾಯ್ತಾ ಇದ್ದೀವಿ ಎಲ್ಲರೂ.